ಗಣಪತಿಯನ್ನು ಮೂರ್ತಿ ಮುಷ್ಟಿ ಪ್ರಮಾಣ ಅಂತ, ಮುಷ್ಟಿ ಪ್ರಮಾಣದ ವಿಗ್ರಹವನ್ನು ಮಾತ್ರ ಮನೆಯಲ್ಲಿಟ್ಟು ಆರಾಧನೆಯನ್ನು ಮಾಡಬೇಕು.
ಮೂರ್ತಿ. ಹಾಂ, ಓ, ಮುಷ್ಟಿ ಅಂದರೆ ಆ ಮನೆಯ ಯಜಮಾನನ ಮುಷ್ಟಿಯ ಹೇಗೆ?
ಗೊತ್ತಾಯ್ತು? ಹೌದು, ಆ ಯಜಮಾನನ ಮುಷ್ಟಿ ಅದಕ್ಕೆ ಪ್ರಮಾಣವಾಗಿದ್ದುಕೊಂಡು ಶಿಲ್ಪಶಾಸ್ತ್ರ ಪ್ರಕಾರವಾಗಿ ಆ ಏನು ಮೂರ್ತಿಯನ್ನು ತಂದು ಅದಕ್ಕೆ ಅಗ್ನ್ಯುತ್ತಾರಣಾದಿ ಕರ್ಮಗಳನ್ನು ಮಾಡಿ ಒಂದು ದೇವತಾ ಸಾನ್ನಿಧ್ಯ ಬರಬೇಕಲ್ಲ, ಗೊತ್ತಾಯ್ತಾ?
ಹಾಂ ಹಾಂ ಹ್ಞೂ, ಹೌದೌದು.
ಮತ್ತೆ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ.
ವೀಕ್ಷಕರ ಪ್ರಶ್ನೆ ಒಟ್ಟಿಗೆ ನಾವು ಕೇಳುವಂಥದ್ದು, ಒಂದು ವೇಳೆ ಅದರಿಂದ ದೊಡ್ಡದಾಗಿದ್ದಾಗ ಅದಕ್ಕೆ ನೈವೇದ್ಯವನ್ನು ಸಮರ್ಪಿಸಬೇಕಾ ಅಥವಾ ಯಾವ ರೀತಿಯಾಗಿರುವಂಥ ಆ ಪೂಜಾ ಕೈಂಕರ್ಯ ಮಾಡಬೇಕು ಅಥವಾ ಮನೇಲಿ ಇಟ್ಕೊಳ್ಬೋದಾ, ಹೀಗೆ ಕೇಳಿದ್ದಾರೆ.
ಹೌದು, ಮುಷ್ಟಿ ಪ್ರಮಾಣದಷ್ಟಿದ್ರೂ ಕೂಡ ಮನೆಯಲ್ಲಿ ಪೂಜಿಸುವಂತಹ ದೇವರಿಗೆ ನೈವೇದ್ಯ ಮಾಡಲೇಬೇಕು, ಗೊತ್ತಾಯ್ತು? ಆದರೆ ಆ ವಿಗ್ರಹಗಳು ದೊಡ್ಡದಾದ ಹೋಗ್ತಾ ಹಾಗೆ ಅದಕ್ಕೆ ನೈವೇದ್ಯಗಳ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತದೆ, ಗೊತ್ತಾಯ್ತು?
ಹೆಚ್ಚಾಗಬೇಕು,
ಆದ್ದರಿಂದ ಇನ್ನು ಖಾಲಿ ಮುಷ್ಟಿ ಪ್ರಮಾಣ ಉಂಟು, ನೈವೇದ್ಯ ಮಾಡದಿದ್ರೂ ತೊಂದರೆ ಇಲ್ಲ ಅಂತ ಹೇಳಿದ್ರೆ ಅದೆಲ್ಲ ಆಗುದಿಲ್ಲ, ಗೊತ್ತಾಯ್ತಾ?
ಆಗೋದಿಲ್ಲ.
ಅದಕ್ಕೆ ಮನೆಯಲ್ಲಿ ದೇವರನ್ನು ತಂದು ಇಟ್ಟುಕೊಳ್ಳುವಾಗಲೇ ಬುದ್ಧಿ ಆಲೋಚನೆ ಮಾಡಬೇಕು, ಗೊತ್ತಾಯ್ತಾ?
ಆಲೋಚನೆ ಮಾಡಬೇಕು. ಹೌದು,
ಇದ್ದವರು ಯಾರ್ಯಾರು ಕೊಡ್ತಾರೆ ಅಂತ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇದ್ದ ದೇವರನ್ನೆಲ್ಲ ಇಡುದು, ಮತ್ತೆ ಹೆಚ್ಚಾಯಿತು ಅಂತ ಕೇಳಿದ್ರೆ ಬಟ್ ಅದನ್ನೊಂದು ನೀರಿಗೆ ಬಿಡಬೇಕು ಅಂತ.
ತಕೊಂಡು ಸತ್ಯ ಬರಬೇಕು ಬೇಕು ನೀರಿಗೆ.
ಇವರಿಗೆ ಬೇಕಾದಾಗ ದೇವರು ಬೇಕು, ಹೆಚ್ಚಾದ ಕೂಡಲೇ ನೀರಿನಿಗೆ ಬಿಡುದು, ಎಂತ ಆಟವಾದು, ಹಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ?
ಹೌದು, ಸತ್ಯ ಸತ್ಯ.
ಆದ್ರಿಂದ ನೀವು ಹಾಗೆ ಇಡ್ತೀರಿ ಅಂತ ಆದ್ರೆ ಬೇಕಾದ್ರೆ ಅದನ್ನು ನಿಮ್ಮ ಶೋಕೇಸ್ನಲ್ಲಿ ಇಡಿ. ಈಗ ಮನೆಯ ಗೃಹ ಪ್ರವೇಶಕ್ಕೆ ಒಂದಷ್ಟು ಜನ ದೇವರ ಮೂರ್ತಿಯನ್ನು ಅದು ಇದು ಕೊಡ್ತಾರೆ, ಅದನ್ನು ಅಲ್ಲಿ ಇಡಿ.
ಹಾಂ, ಹೌದು, ಹೌದು,
ದೇವರ ಕೋಣೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅದಕ್ಕೆ ಒಂದು ಸಾನ್ನಿಧ್ಯ ಬರ್ತದೆ.
ಮಾಡಿ.
ಅದಕ್ಕೆ 100ಕ್ಕೆ 100 ವಿಧಿ ಪ್ರಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟಾಗ್ತದೆ ಅಷ್ಟು ಪ್ರಕಾರವಾಗಿ ಒಂದು ನೈವೇದ್ಯವನ್ನು, ಒಂದು ಬೆಲ್ಲವನ್ನು ಇಡಬೇಕು ಅಥವಾ ಒಂದು ಬಾಳೆಹಣ್ಣನ್ನು ಇಟ್ಟಾದರೂ ನೈವೇದ್ಯ ಮಾಡಬೇಕು, ಇಲ್ಲದಿದ್ದರೆ ಮಹಾದೋಷಕ್ಕೆ ಗುರಿಯಾಗಬೇಕಾಗ್ತದೆ.
ಹಾಂ ಹಾಂ, ಮಾಡಬೇಕು ಆಗ್ತದೆ. ಅದೇ ರೀತಿಯಾಗಿ ಆ ಒಂದು ಮಹಾಗಣಪತಿಯಲ್ಲಿ ನಿಂತ ಮಹಾಗಣಪತಿ, ನೃತ್ಯ ಭಂಗಿಯಲ್ಲಿರುವಂಥ ಮಹಾಗಣಪತಿಯ ಮೂರ್ತಿ ಇದ್ದಾಗ ಇಲ್ಲಿ ಹೇಗೆ ನಿಯಮ?
ನೃತ್ಯ ಗಣಪತಿ ಮತ್ತೆ ಹೆಚ್ಚಾಗಿ ಗಣಪತಿಯ ವಿಗ್ರಹಗಳಿರುವಂಥದ್ದು ನಾವು ನೋಡಿದ ಹಾಗೆ, ಅದನ್ನು ಪ್ರಾಚೀನ ಗ್ರಂಥಕಾರರು ಸಂಶೋಧನೆ ಮಾಡಿದ ಹಾಗೆ ನಿಂತಹ ಗಣಪತಿಯನ್ನು, ದ್ವಿಭುಜ ಗಣಪತಿಯನ್ನೇ ಹೆಚ್ಚಾಗಿ ನಾವು ಕಾಣ್ತೇವೆ ಹೆಚ್ಚಿನ ದೇವಾಲಯಗಳಲ್ಲಿ. ಅದು ಅತಿ ಪ್ರಾಚೀನವಾದದ್ದು ಅಂತ ಅರ್ಥ.
ಓ,
ಈಗ ಮನೆಯಲ್ಲಿ ಆ ನೃತ್ಯ ಗಣಪತಿಯನ್ನು ಇಟ್ಟು ಆರಾಧನೆ ಮಾಡುವಂಥದ್ದು, ಇನ್ನೊಂದು ಯಾವುದು ನೀವು ಹೇಳಿದ್ದು ನಿಂತ ಗಣಪತಿ, ಅದನ್ನೆಲ್ಲ ಮಾಡುವಂಥದ್ದು.
ಅದೇ ನಿಂತ ಗಣಪತಿ, ಕೂತ ಗಣಪತಿ ಎಂದು ಹೇಳಿ
ಹೌದು ಹೌದು, ಪದ್ಮಾಸನದಲ್ಲಿ ಕುಳಿತಂತಹ ಗಣಪತಿ, ಚತುರ್ಭುಜ ಯುಕ್ತನಾದ ಪಾಶಾಂಕುಶಧಾರಿಯಾದಂತಹ ಗಣಪತಿ ಯಾರಿದ್ದಾನೆ ಅವನನ್ನಿಟ್ಟು ಮಾಡುವಂಥದ್ದೇ ಪ್ರಶಸ್ತವಾದದ್ದು.
ಪದ್ಮಾಸನ. ಹಾಂ ಹಾಂ ಹಾಂ, ಯಾವುದು ಪದ್ಮಾಸನಲ್ಲಿ ಕುಳಿತ ಗಣಪತಿಯನ್ನು ಹಾಂ ಹಾಂ
ಕುಳಿತ ಗಣಪತಿಯನ್ನು, ಹೌದು, ಮುಷ್ಟಿ ಪ್ರಮಾಣದಲ್ಲಿ ಇರುವಂಥದ್ದು.
ಇರುವಂಥದ್ದು.
ಹೌದು, ನೃತ್ಯ ಗಣಪತಿ ಅಥವಾ ನಿಂತ ಭಂಗಿಯಲ್ಲಿ ಇದೆಲ್ಲ ಮನೆಯಲ್ಲಿ ಇಡಲಿಕ್ಕೆ
ನಿಂತ ಭಂಗಿಯು
ಅಷ್ಟು ಸೂಕ್ತವಲ್ಲ. ಹೌದು, ಸೂಕ್ತವಲ್ಲ. ಅದೆಲ್ಲ ದೇವಾಲಯಗಳಲ್ಲಿ ಪೂಜೆ ಮಾಡಲಿಕ್ಕೆ ಯೋಗ್ಯವಾದದ್ದು, ಗೊತ್ತಾಯ್ತಾ?
ಹಾಂ ಹಾಂ, ಯೋಗ್ಯವಾದದ್ದು.
ನಮಗೆ ಮನೆಗೆ ಯಾವುದಾಗ್ತದೆ, ದೇವಸ್ಥಾನಕ್ಕೆ ಯಾವುದು ಅಂತ ಹೇಳುವಂಥದ್ದನ್ನು ನಮಗೆ ಹಿರಿಯರು ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ, ಗೊತ್ತಾಯ್ತಾ?
ಕೊಟ್ಟಿದ್ದಾರೆ.
ಅಂಥದ್ದೇನಾದ್ರಿದ್ರೆ ಮನೆಯಲ್ಲಿರುವಂತಹ ಏನು ಶೋಕೇಸ್ ಅಂತ ನಾವೇನು ಹೇಳ್ತೇವೆ ಅಲ್ಲಿ ಇಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹೌದು ಹೌದು, ಇಲ್ಲ.